A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಅಣ್ಣಿಗೇರಿಯಲ್ಲಿ ಮಾಜಿ ಸಚಿವರಿಂದ ರೈತ ಭವನ ಉದ್ಘಾಟನಾ ಸಮಾರಂಭ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ತಾಲೂಕಿನ ನೂತನ ರೈತ ಭವನವನ್ನು ಮಾಜಿ ಸಚಿವ ಶಂಕರ ಪಾಟೀಲ ಮುನಿಯನಕೊಪ್ಪ ಅವರು ಉದ್ಘಾಟನೆ ಮಾಡಿದರು. ಎಲ್ಲರೂ ರೈತರ ಮಕ್ಕಳು, ನಾವು ಒಟ್ಟಾಗಿ ಸೇರಿಕೊಂಡು ಸಮುದಾಯವನ್ನ ಒಂದು ಮಹದಾಯಿ ಕಳಸಾ ಬಂಡೂರಿಯಲ್ಲಿ ಈಗಾಗಲೇ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದು, ಇನ್ನು ಮುಂದೆ ಕೂಡ ಅದರ ಬಗ್ಗೆ ಧ್ವನಿ ಎತ್ತುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಅಣ್ಣಿಗೇರಿ ದಾಸೋಹ ಮಠದ ಪೂಜ್ಯರಾದ ಕುಮಾರೇಶ್ವರ ಸ್ವಾಮೀಜಿಯವರು ಮಾತನಾಡಿದರು. ನಾವು ಕೂಡ ಕಳಸಾ ಬಂಡೂರಿ ಜಾರಿಗೆ ಆಗುವವರೆಗೂ ನಿಮ್ಮ ಬೆನ್ನ ಹಿಂದೆ ಇರ್ತೀವಿ ಅಂತ ಹೇಳಿದರು. ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ವಿವಿಧ ತಾಲೂಕಿನ ರೈತ ಮುಖಂಡರಿಗೆ ಹಾಗೂ ರೈತರಿಗೆ ಹಸಿರು ಶಾಲು ಹೊದಿಸಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ MP Hugar ಅವರು, ಭಗವಂತಪ್ಪ ಪುಟ್ಟಣ್ಣವರು, ಈರಣ್ಣ ಮಳಗಿ, ಬಸವರಾಜ ಯೋಗಪ್ಪನವರು, ಗಂಗಾಧರ ಹನುಮಂತನವರ್, ಧರಣವಂ, ಸಾವಿರಾರು ರೈತರು ಇನ್ನಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ವರದಿ ಅಂದಪ್ಪ ಕೋಳೂರು, ಧಾರವಾಡ.
ಇವತ್ತು ಎದೆ ಒಡ್ಡಿ ಇವತ್ತು ಸಾವನ್ನ ಇವತ್ತು ರೈತ ಪಡೆದು ಇವತ್ತು ಸರ್ಕಾರವನ್ನ ಇವತ್ತು ತೆಗಿತಕ್ಕಂಥ ಶಕ್ತಿ ಇವತ್ತು ಎಲ್ಲ ರೈತಪ್ಪ ಅಂತಂದ್ರೆ ಕರ್ನಾಟಕದಲ್ಲಿ ಅದು ನವಲಗುಂದ ಮತ್ತು ನರಗುಂದ ಮತ್ತು ಅಣ್ಣಿಗೇರಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಇವತ್ತು ಹೋರಾಟದ ವಿಷಯ ಬಂದಾಗ ಯಾವುದೇ ಪಕ್ಷ ಇದ್ರೂ ಕೂಡ ಅದನ್ನು ನೇರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ಈ ನಾಡಿನವರು ಹಿಂದಿನಿಂದ ಕೂಡ ಮಾಡ್ತಾ ಬಂದಿದ್ದಾರೆ. ಯಾವುದೇ ಪಕ್ಷ ಇರ್ಬೋದು, ನಾನು ಪಕ್ಷದ ಬಗ್ಗೆ ಮಾತನಾಡಲಿಕ್ಕೆ ಬಯಸುವುದಿಲ್ಲ. ಆದ್ರೆ ರೈತರ ಸಮಸ್ಯೆ ಬಂದಾಗ ಇವತ್ತು ಧ್ವನಿ ಎತ್ತಕ್ಕಂಥದ್ದು, ಅದಕ್ಕೆ ಎದೆ ಒಡ್ಡಿ ಇವತ್ತು ಹೋರಾಟ ಮಾಡ್ತಕ್ಕಂಥ ಒಂದು ಕಿಚ್ಚು ಇವತ್ತು ಕೂಡ ಈ ನಾಡಿನಲ್ಲಿ ಇರ್ತಕ್ಕಂಥದ್ದು. ಇವತ್ತು ಈ ನಾಡಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಕೊಡುಗೆ, ತನ್ನದೇ ಆಗಿರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥದ್ದು. ಇವತ್ತು ಈಗಾಗಲೇ ಕಳಸಾ ಬಂಡೂರಿ ಬಗ್ಗೆ ಬಹಳ ಜನ ಮಾತನಾಡಿದ್ದಾರೆ. ಇವತ್ತು ಅನೇಕ ರಾಜಕೀಯ ಮುಖಂಡರು ಇವತ್ತು ಬೆಳೆ ಪರಿಹಾರವನ್ನು ಪಡಿತಕ್ಕಂಥ ಸಂದರ್ಭ ಇರ್ಬೋದು, ಕುಡಿ ನೀರಿನ ಸಂದರ್ಭ ಇರ್ಬೋದು, ಹೊಲಕ್ಕೆ ನೀರು ಬರ್ಬೇಕನ್ನುವಂತ ಸಂದರ್ಭ ಇರ್ಬೋದು.
ನಾವು ಆಗ್ತಕ್ಕಂಥ ಅನ್ಯಾಯವನ್ನು ಸರಿಪಡಿಸಲಿಕ್ಕೆ ಎಲ್ಲರೂ ಹೋರಾಟದಲ್ಲಿ ಭಾಗವಹಿಸಬೇಕು. ಈ ಹೋರಾಟದಲ್ಲಿ
ಹತ್ತಿ ಖರೀದಿ ಮಾಡಿದ್ರೆ ಒಮ್ಮಿಗೆ ಒಂದರಲ್ಲೇ 1,30,000 ಕ್ವಿಂಟಲ್ ಹತ್ತಿ ಖರೀದಿ ಮಾಡಿದ್ದೀವಿ. ಇದು ಒಂದು ಹೆಮ್ಮೆಯ ವಿಷಯ. ರೈತರು ಇದರ ಲಾಭ ಚೆನ್ನಾಗಿ ರೈತರಿಗೆ ತಲುಪಿದೆ ಅಂತ ಹೇಳಕ್ ನಾನು ಬಯಸ್ತೀನಿ. ಇದರ ಒಟ್ಟಾರೆ ಅಮೌಂಟ್ ಒಂದು 100 ಕೋಟಿಗಿಂತಲೂ ಜಾಸ್ತಿ ಆಗಿದೆ. ಇದರಿಂದ ಎಲ್ಲ ರೈತರಿಗೂ ಅನುಕೂಲ ಆಗಿದೆ ಮತ್ತೆ ಅವ್ರಿಗೆ ಯಾವುದೇ ಒಂದು ತೊಂದರೆ ಇಲ್ಲದಂಗೆ ಖರೀದಿ ಪ್ರಕ್ರಿಯೆ ಅಥವಾ.
ಉದ್ಘಾಟನೆ ಸಮಾರಂಭ ಈ ಭವ್ಯ ವೇದಿಕೆಯೊಳಗೆ ಸುಖಾಸೀನರಾಗಿ ಮಾತನಾಡಿ ನಿರ್ಗಮಿಸಿದ ಮಾಜಿ ಸಚಿವರ ಆದಿಯಾಗಿ ವೇದಿಕೆ ಮೇಲಿರುವ ಎಲ್ಲ ಗಣ್ಯಮಾನ್ಯ ಮುಖ್ಯ ರೈತ ಹೋರಾಟ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಸದ್ಭಕ್ತರೇ, ಮಾಧ್ಯಮದ ಪ್ರತಿನಿಧಿಗಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿ. ಇವರೆಲ್ಲ ಹೆಸರು ಹೇಳಕ್ಕೆ ಒಂದು 15 ನಿಮಿಷ ಹೋಗುತ್ತೆ ಅನ್ನೋದಕ್ಕೆ ಪೂರ್ಣವಾಗಿ ಈ ವೇದಿಕೆಯೊಳಗೆ ಹೇಳುವುದಕ್ಕೆ ಹೋಗಂಗಿಲ್ಲ. ಒಂದು ಸೂತ್ರವನ್ನ, ರೈತಂ ನಾಸ್ತಿ ಭಿಕ್ಷುಕ, ರೈತ ಎಂದೆಂದು ಭಿಕ್ಷುಕನಾಗುವುದಕ್ಕೆ ಸಾಧ್ಯವಿಲ್ಲ ಅಂತ ಉಲ್ಲೇಖ. ಕಾರಣ ಒಂದು, ರೈತ ಅರ್ಥಾತ್ ಅನ್ನದಾತ. ಅವನಿಂದ ಈ ಲೋಕಕ್ಕೆ ಅನ್ನ ನೀಡುವ ಕಾರ್ಯ ನಡೆದೈತಿ ವಿನಃ ಆತ ಭಿಕ್ಷುಕನಾಗುವುದಕ್ಕೆ ಎಂದೆಂದೂ ಸಾಧ್ಯವಿಲ್ಲ. ರೈತನಿಂದನೇ ಈ ಲೋಕ, ರೈತನಿಂದನ ಭೂಲೋಕ. ಈ ಲೋಕ ಅನ್ನುವುದಕ್ಕಿಂತಲೂ ಭೂಲೋಕ. ಉಳಿದ ಲೋಕದೊಳಗ ಅನ್ನ.
ನನ್ನ ಪರಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ದಾಸೋಹ ಮಠದ ಶಿವಕುಮಾರ್ ಮಹಾಸ್ವಾಮಿಗಳ ಪಾದಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ, ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ರೈತ ಹೋರಾಟಗಾರರು, ನಿಮ್ಮ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಹೂಗಾರರೇ ಮತ್ತು ರೈತ ಹೋರಾಟದಿಂದ ತಮಗೆ ಎಷ್ಟೇ ನೋವಾದರೂ ಕೂಡ ಇವತ್ತು ಪೊಲೀಸರ ಲಾಠಿ ಚಾರ್ಜ್ ಅನ್ನ, ಲಾಠಿ ಏಟನ್ನ ತಿಂದು ಈ ಹೋರಾಟದಲ್ಲಿ ಇನ್ನೂ ಕೂಡ ಮುಂಚೂಣಿಯಲ್ಲಿ ಹಾಗೂ ಕುಮಾರಸ್ವಾಮಿ ಹಿರೇಮಠ ಅವರೇ ಮತ್ತು ವಕೀಲರು ಸತತವಾಗಿ ಹೋಗಿದ್ರೆ ವೀರಣ್ಣ ಮಳಗಿ ಅವರೇ, ಯೋಗಪ್ಪನವರೇ ಮತ್ತು ಕಂಬಳಿ ಅವರೇ ಮತ್ತು ಬಹಳ ವಿಶೇಷವಾಗಿ ಯಾವುದೇ ಹೋರಾಟ ಇದ್ರೂ ಕೂಡ ಪಕ್ಷ ಹಾಗೂ ಪುಟ್ಟಣ್ಣವರವರೇ, ಅಡಕ ಅವರೇ, ಮಹೇಶ್ ಅಂಗಡಿ ಅವರೇ, ಅವರ ಮೇಲೆ ವೇದಿಕೆಯ ಮೇಲೆ ಉಪಸ್ಥಿತರಿರ್ತಕ್ಕಂಥ.
ಅಂದ್ರೆ ರೈತ ಹೋರಾಟಲಿಂದ್ರ ಹೇಳ್ರಿ ಅಂದ್ರ ಹ್ಞೂ ರೀ ಅಣ್ಣ, ಹೇಳ್ತೇನೆ. ಶುರು ಆಗೈತ್ರಿ.
ಸ್ವಾಗತಿಸ್ತಾ ಈ ವೇದಿಕೆಯಲ್ಲಿ ತಾವು ಬರ್ಬೇಕಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ.
ಕುರ್ಚಿ ತಗೊಬಿಡ್ರಿ ನೀವು.
ರೆಡಿ ಮಾಡ್ಕೋ.
ಈ ವೇದಿಕೆಗೆ ರೈತ ಹೋರಾಟ ಸಮಿತಿಗೆ ಆಗಮಿಸಿರ್ತಕ್ಕಂಥ ಮಾಜಿ ಸಚಿವರಾಗಿರ್ತಕ್ಕಂಥ.
ಮಾಡಿ ಅಲ್ಲಿಂದ ಈ ಒಂದು ರೈತ ಹೋರಾಟ ಸಮಿತಿ ಪ್ರಾರಂಭ ಆಯಿತು. ಶ್ರೀಗಳ ನೇತೃತ್ವದಲ್ಲಿ ಇದೇ ವೇದಿಕೆ ಒಂದು ಸಾಮಾನ್ಯ ವೇದಿಕೆಯನ್ನು ನಾವೆಲ್ಲ ರೈತ ಹೋರಾಟಗಾರರು, ಉದ್ಯಮದಾರರು, ಇತರ ಸಹಕಾರ ಪಡ್ಕೊಂಡು ಪ್ರಾರಂಭ ಮಾಡಿದ್ವಿ. ನಂತರ ಈ ಒಂದು ರೈತ ಹೋರಾಟ ಸಂಪೂರ್ಣ ಸಾಲ ಮನ್ನಾ, ಬರೇ ಸಾಲ ಮನ್ನಾ ಅಲ್ಲ, ಅದು ಸಂಪೂರ್ಣ ಸಾಲ ಮನ್ನಾ, ಶಾಕ್ ಉತ್ತಾರ ಆಗಬೇಕು ಅನ್ನುವಂತ ಹೋರಾಟ ಇಟ್ಟುಕೊಂಡು ಈ ವೇದಿಕೆ ಪ್ರಾರಂಭ. ಮುಂದೆ ಕಳಸಾ ಬಂಡೂರಿ ಹೋರಾಟವನ್ನ ವಿಜಯ್ ಕುಲಕರ್ಣಿ ಅವರು, ನಮ್ಮ ಸಫರತ್ ಮಠ ಅವರು, ಆಮೇಲೆ ಶೇಖಣ್ಣ ಅಂಬಲಿ ಅವರು, ಲೋಕನಾಥ್ ಹೆಬ್ಸೂರ್ ಅವರ ನೇತೃತ್ವದಾಗ ಇದು ನರಗುಂದ ಮತ್ತು ನವಲಗುಂದ ಭಾಗದೊಳಗೆ ಹೆಚ್ಚು ಪ್ರಭಾವಶಾಲಿಯಾಗಿ ಪ್ರಾರಂಭ ಆದ್ಮೇಲೆ ನಾವು ರೈತರಿರುವುದರಿಂದ ನಮ್ಮ ಭಾಗದಲ್ಲೂ ಕೂಡ ನೀರಾವರಿ ಅವಶ್ಯಕತೆ ಇರುವುದರಿಂದ ನಮಗೆ ಮಲಪ್ರಭಾ ನೀರಿನ ಅವಶ್ಯಕತೆ ಐತಿ. ನಾವು ಇವತ್ತಿಗೂ ಕೂಡ ನೀರು ಕುಡಿಯೋದು ಮಲಪ್ರಭಾ ನದಿ ನೀರು. ಹಾಗಾಗಿ ಕಳಸಾ ಬಂಡೂರಿ ಹೋರಾಟವನ್ನ ನಾವು ಪ್ರಾರಂಭ ಮಾಡೋಣ ಅಂತೇಳಿ ಆ ಸಾಲ ಮನ್ನಾ ಜೊತೆಗೆ ಈ ಕಳಸಾ ಬಂಡೂರಿ ಹೋರಾಟವನ್ನ ಕೂಡ ನಮ್ಮ ರೈತ ಹೋರಾಟ ಸಮಿತಿಯ ಒಂದು ಅಜೆಂಡಾ.
ಆ ಭಾಗದ ಜನರಿಗೆ ಒಂದು ಅನುಕೂಲ ಆಗತ್ತೆ ಅಂತೇಳಿ ನಮ್ಮ ಜೊತೆ ಮಾಜಿ ಶಾಸಕರಂತ ಮುನಿಯಪ್ಪ ಸರ್ ನಮಗೆ ಕರ್ಕೊಂಡು ಹೋಗಿದ್ದು ನಮ್ಗೆಲ್ಲರಿಗೂ ಒಂದು ನೆನೆಸುವಂತ ವಿಚಾರ ಮಾಡಿದ್ದಾರೆ. ಆ ಒಂದು ವಿಚಾರ ಅವರಿಗೆ ನಮ್ಮ ಅಣ್ಣಿಗೇರಿಯ ಸಮಸ್ತ ರೈತ ಹೋರಾಟಗಾರರು ಮತ್ತು ಎಲ್ಲ ಕೃಷಿ ಕೂಲಿ ಕಾರ್ಮಿಕರು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸಿ ಅವರನ್ನು ಸ್ವಾಗತ ಕೊಡ್ತೇವೆ. ಅದೇ ರೀತಿ ನಮ್ಮ ಪಕ್ಷಾತೀತ ರೈತ ಹೋರಾಟ ಸಮಿತಿಯ ಅಧ್ಯಕ್ಷರಂತ ಜಯರಾಜ್ ಹೋಗಾರ್ ಅವರನ್ನು ಸ್ವಾಗತ ಕೊಡ್ತೇವೆ. ಅದೇ ರೀತಿ ಈ ಒಂದು ನಮ್ಮ ಪಕ್ಷಾತೀತ ನಿರಂತರವಾಗಿ 10 ವರ್ಷದ ನಮಗೆ ಬೆನ್ನೆಲುಬಾದಂತ ಸಣ್ಣಪ್ಪನ ಗುಟ್ಟವರನ್ನು ಮತ್ತೊಮ್ಮೆ ಸ್ವಾಗತ ಕೊಡ್ತೇವೆ. ಅದೇ ರೀತಿ ಈ ಒಂದು ನವಲಗುಂದ ತಾಲೂಕಿನ ನಮ್ಮ ಹೋರಾಟಗಾರಂತ ಲೋಕನಾಥ್ ಹಂಸೂರನ್ನು ಸ್ವಾಗತ ಕೊಡ್ತೇವೆ. ಈ ಒಂದು ಮುಖ್ಯ ಘಟ್ಟ ಅಂತಂದ್ರೆ ಮಲಪ್ರಭೆಗೆ ಮಹದಾಯಿ ನದಿಯ ಜೀವನ ವಿಷಯದಲ್ಲಿ ನಿರಂತರವಾಗಿ 25-30 ವರ್ಷದ ಒಂದು ಅವರ ಏನು ಹೋರಾಟ ಇತ್ತು, ಅದನ್ನು ಇನ್ನು ಕೆಲವೇ ನಿಮಿಷ, ಕೆಲವೇ ಒಂದು ದಿನದಲ್ಲಿ.